ನಮಸ್ಕಾರ ಸ್ನೇಹಿತರೆ, ಓಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಈಗ ಪರೀಕ್ಷೆಗಳ ಸಮಯ. ಇನ್ನೇನು ಇನ್ನು ಮುಂದಿನ ಹತ್ತು ಹದಿನೈದು ದಿನದಲ್ಲಿ ಪರೀಕ್ಷೆಗಳೆಲ್ಲ ಮುಗಿದು ಶಾಲಾ ಕಾಲೇಜುಗಳಲ್ಲಿ ರಜೆಯನ್ನು ಘೋಷಿಸುತ್ತಾರೆ. ನೀವೇನಾದರೂ ನಿಮ್ಮ ಮಕ್ಕಳ ಒಟ್ಟಿಗೆ ಪ್ರವಾಸವನ್ನು ಕೈಗೊಳ್ಳಬೇಕಾದರೆ ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತದೆ. ಈ ದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ರೂಸ್ ಬೋಟುಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತೀನಿ. ಅತಿ ದೊಡ್ಡ ಅದ್ಭುತ ಕ್ರೂಸ್ ಹಡಗುಗಳಲ್ಲಿ ಪ್ರ ಪ್ರಪಂಚ ಸುತ್ತಲೂ ಅವಕಾಶ ಸಿಕ್ಕರೆ ಅದ್ಭುತವೇನು. ಇಂದು ನಾವು ಜಗತ್ತಿನ ಇಪ್ಪತ್ತು ದೊಡ್ಡ ಕ್ರೂಸ್ ಹಡಗುಗಳ ಬಗ್ಗೆ ತಿಳಿದುಕೊಳ್ಳೋಣ. ನಂಬರ್ ಇಪ್ಪತ್ತು, Icon of the Seas. Cruise ಹಡಗುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ನನಗೆ ಗೊತ್ತಿಲ್ಲ, ಆದರೆ ಈ ಹಡಗು ಒಂದು ನಿಜವಾದ ದೈತ್ಯ. ಕ್ರೂಸ್ ಹಡಗುಗಳ ಅಭಿಮಾನಿಯಾಗಬೇಕೆಂಬ ನಿಯಮವಿಲ್ಲ, ಆದರೆ ಇದನ್ನು ನೋಡಿ ಆಚ್ಚರಿಯಾಗದೇ ಇರಲಾರೆ. ಇದು ರಾಯಲ್ ಕೆರಿಬಿಯನ್ ಐಕಾನ್ ವರ್ಗದ ಮೊದಲ ಹಡಗು. ಎರಡೂವರೆ ಲಕ್ಷ ಟನ್ ತೂಕ, ವಿಶ್ವದ ಅತಿದೊಡ್ಡ ಕ್ರೂಸ್ ಹಡಗಿಗಿಂತ ಆರು ಪರ್ಸೆಂಟ್ ಹೆಚ್ಚು ದೊಡ್ಡದು. ವಂಡರ್ ಆಫ್ the seize ಅನ್ನು ಮೀರಿಸುವ ಈ ಹಡಗಿನಲ್ಲಿ ಹತ್ತು ಸಾವಿರ ಜನರಿಗೆ ಆಸರೆ ಸಿಗುತ್ತದೆ. ಅದರಲ್ಲಿ ಸಿಬ್ಬಂದಿ ಮತ್ತು ಪ್ರಯಾಣಿಕರು ಸೇರಿರುತ್ತಾರೆ. ಈ ಹಡಗಿನ ವಿಶೇಷತೆಗಳು: ಇಪ್ಪತ್ತು ಡೆಕ್ಗಳ ಎತ್ತರ, ಆಶ್ಚರ್ಯಕರವಾದ ವಾಟರ್ ಪಾರ್ಕ್, ಭಾರೀ ಮನರಂಜನಾ ವಾತಾವರಣ, ಕುಟುಂಬ ವಸತಿ ಕೊಠಡಿಗಳು. ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಇದು ಸೇವೆಗೆ ಸೇರುತ್ತದೆ. ಹೊಸ ದಾಖಲೆಗಳನ್ನು ಮುರಿಯಲು ಸಜ್ಜಾಗಿದೆ. ಇದು ವಿಶ್ವದ ಅತಿದೊಡ್ಡ ಹಡಗುಗಳಲ್ಲಿ ಒಂದಾಗಿದೆ. ಆದರೂ ರಾಜಮೌಳಿ ಅವರ ವಿಚಿತ್ರ ಕನಸಿನ ಕಲ್ಪನೆಗಿಂತ ಕಡಿಮೆ ಇಲ್ಲ. ನಿಮ್ಮ ಅಭಿಪ್ರಾಯವನ್ನು, ನಿಮಗೆ ತೋಚಿದ ಅತ್ಯುತ್ತಮ ಹಡಗು ಯಾವುದು ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಸಮುದ್ರಗಳ ಅದ್ಭುತತೆ ಇಲ್ಲಿಯೇ ಮುಗಿಯುವುದಿಲ್ಲ. ಪ್ರಸ್ತುತ ರಾಯಲ್ ಕೆರಿಬಿಯನ್ ಶ್ರೇಣಿಯಲ್ಲಿ ಇದೆ, ಆದರೆ ಶೀಘ್ರವೇ ಐಕಾನ್ ವರ್ಗದ ಹಡಗುಗಳನ್ನು ಮೀರಿಸಬಹುದು. ನಂಬರ್ ಹತ್ತೊಂಬತ್ತು, ವಂಡರ್ ಆಫ್ ಸೀಸ್. ಇಂದು ನಾವು ರಾಯಲ್ ಕೆರಿಬಿಯನ್ ಕ್ರೂಸ್ ಲೈನ್ನ ಫ್ಲಾಗ್ಶಿಪ್ ಬಗ್ಗೆ ಮಾತನಾಡುತ್ತೇವೆ. ಇದು ಈಗ ಭಾರೀ ಆಕರ್ಷಣೆಯಾಗಿದೆ, ಆದರೆ ನಾವು ಈಗಾಗಲೇ ನೋಡಿದಂತೆ ಐಕಾನ್ ಆಫ್ ಸೀಸ್ ಯಾವುದೇ ಕ್ಷಣದಲ್ಲಿ ಇದನ್ನು ಹಿಂದಿಕ್ಕಬಹುದು. ಈ ಕ್ರೂಸ್ ಲೈನರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಪೂರ್ಣಗೊಂಡಿತ್ತು. ಎರಡು ಲಕ್ಷ ಮೂವತ್ತಾರು ಸಾವಿರ ಟನ್ ತೂಕ. ಇದು ಪ್ರಪಂಚದ ಅತಿದೊಡ್ಡ ಹಡಗುಗಳಲ್ಲಿ ಒಂದು. ಏಳು ಸಾವಿರ ಪ್ರಯಾಣಿಕರು, ಎರಡು ಸಾವಿರ ಸಿಬ್ಬಂದಿ, ಒಟ್ಟು ಹತ್ತು ಸಾವಿರ ಜನರಿಗೆ ಸಾಮರ್ಥ್ಯ ಇದು.
ಇದು ಒಂದು ತೇಲುವ ನಗರ. ಹಡಗಿನ ವಿಶೇಷತೆಗಳು: ವಿಭಾಗವಾಗಿರುವ ನೆರೆಹೊರೆಯ ವಿನ್ಯಾಸ. ಹಡಗಿನಲ್ಲಿ ಹಲವು ಥೀಮ್ ಬೇಸ್ಡ್ ಜಾಗಗಳು ಇವೆ. Board walk, arcade, hot dog ಅಂಗಡಿ, candy stores, sports bar, pool area, water ಫೀಚರ್ಗಳು, hot tub, ಕ್ರೀಡೆಗಳ ಅರೇಂಜ್ಮೆಂಟ್ಸ್ ಕೂಡ ಇದೆ ಈ ಹಡಗಿನಲ್ಲಿ ಇದೆ. ಪ್ರಕೃತಿ ಸೌಂದರ್ಯವನ್ನು ಹೊಂದಿರುವ ಉದ್ಯಾನವನ, ರೆಸ್ಟೋರೆಂಟ್ಗಳು ಮತ್ತು ಅಂಗಡಿಗಳು, ice rink, comedy club, casino, theatre, spa, saloon, fitness centre. ನಾನು ಕೇಳಬೇಕಾದ ಪ್ರಶ್ನೆ, ಜನರು ಇಷ್ಟೊಂದು ವಸ್ತುಗಳೊಂದಿಗೆ ಬೃಹತ್ ದೋಣಿಯನ್ನು ತೇಲಿಸಲು ಯಾಕೆ ಹೋಗುತ್ತಾರೆ? ಈ ಎಲ್ಲ ಸೌಕರ್ಯಗಳು ಭೂಮಿ ಮೇಲೆ ಲಭ್ಯವಿದೆಯಲ್ಲವೇ? ನಿಮ್ಮ ಅಭಿಪ್ರಾಯ ಏನು? ಇನ್ನೂ ಹೆಚ್ಚಿನ ಓ ಅನ್ನುವ ಕ್ಷಣಗಳಿಗಾಗಿ ಮುಂದಿನ ಅದ್ಭುತ ಹಡಗುಗಳನ್ನು ನೋಡೋಣ. ನಂಬರ್ ಹದಿನೆಂಟು, Odyssey of the Seas. Royal Caribbean ಅನೇಕ ಕ್ರೂಸ್ ಹಡಗುಗಳನ್ನು ಹೊಂದಿದ್ದು, ಇದನ್ನು ಅಶ್ಲೀಲ ಗಡಿಯಲ್ಲಿರುವ ಹಡಗು ಸಾಮ್ರಾಜ್ಯ ಎನ್ನಬಹುದು. ಪ್ರಸ್ತುತ ಇಪ್ಪತ್ತಾರು ಹಡಗುಗಳು ಈ ಕಂಪನಿಯ ಧ್ವಜದಡಿ ಸಾಗರಯಾನ ಮಾಡುತ್ತಿವೆ, ಆರು ವಿಭಿನ್ನ ವರ್ಗಗಳೊಂದಿಗೆ. ಹೌದು, ರಾಯಲ್ ಕೆರಿಬಿಯನ್ ಎಲ್ಲ ದೊಡ್ಡ ಹಡಗುಗಳನ್ನು ಹೊಂದಿವೆ ಮತ್ತು ಪ್ರತಿಯೊಂದರಲ್ಲಿಯೂ ಹೆಚ್ಚಿನ ಸಾಮರ್ಥ್ಯ, ಭರ್ಜರಿ ಸೌಲಭ್ಯಗಳು ಇರುವುದರಿಂದ ಇದು ಗಂಭೀರವಾಗಿ ಲಾಭದಾಯಕ ವ್ಯವಹಾರ. ಒಡೆಸಿ ಆಫ್ ಸೀಸ್ ದೈತ್ಯಾಕಾರದ ಮೆಗಾ ಹಡಗು. ಇದು ಪೂರ್ಣವಾಗಿ ಒಂದು ತೇಲುವ ಮಕ್ಕಳ ಶಿಬಿರ. ಕುಟುಂಬಗಳಿಗೆ ಇದು ಉತ್ತಮ ಎಂದು ಹೇಳಲಾಗುತ್ತದೆ. ಆದರೆ ನೀವು ಸಾವಿರಾರು ಮಕ್ಕಳ ಕೂಗು ಮತ್ತು ಹಡಗಿನಲ್ಲಿರುವ ಯು ಎಂ ಪಿ ತಂಡದ ಪೂಲ್ಗಳಲ್ಲಿ ಹಾರಾಟವನ್ನು ತಾಳಿಕೊಳ್ಳಬಲ್ಲವರೇ? ಆದರೆ ರಾಯಲ್ ಕೆರಿಬಿಯನ್ ವಯಸ್ಕರನ್ನು ಮರೆತಿಲ್ಲ. ಒಂದು ವಿಶೇಷ ವಯಸ್ಕ ಓನ್ಲಿ ಲಾಂಜ್, ಬಿಸ್ಟ್ರೋ ಬಾರ್, ಸುಂಟರಗಾಳಿಯ ವಾತಾವರಣವೂ ಇರುತ್ತದೆ. ನಾಲ್ಕು ಸಾವಿರ ಪ್ಲಸ್ ವಯಸ್ಕರ ಆಕರ್ಷಣೆಗೆ ಸಾಕಷ್ಟು ಸ್ಥಳಾವಕಾಶ, ನಿಯಂತ್ರಣವಿಲ್ಲದ ಮನರಂಜನಾ ಪ್ರದರ್ಶನಗಳು, ಈಜುಕೊಳಗಳು, ಆರ್ಕೇಡ್ಗಳು. ಆದ್ದರಿಂದ ನಿಮ್ಮ ಚಾಯ್ಸ್ ತೇಲುವ ನಗರವೋ ಅಥವಾ ಮಕ್ಕಳ ಪ್ಲೇಗ್ರೌಂಡೋ ಒಂದ್ಸತಿ ಯೋಚನೆ ಮಾಡಿ. ಈ ಹಡಗಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೀವು ಇದನ್ನು ಪ್ರಯಾಣಿಸಲು ಇಚ್ಛಿಸುತ್ತೀರಾ? ಇನ್ನೂ ದೊಡ್ಡ ಕ್ರೂಸ್ ಹಡಗುಗಳ ಪೈಕಿ ಯಾವುದು ನಂಬರ್ ಒನ್ ಎಂದು ನೀವು ಊಹಿಸಬಲ್ಲಿರಾ? ನಂಬರ್ ಹದಿನೇಳು, ಫ್ರೀಡಮ್ ಆಫ್ the seize. ಎರಡು ಸಾವಿರದ ದಶಕದ ಆರಂಭದಿಂದ ರಾಯಲ್ ಕೆರಿಬಿಯನ್ ತನ್ನ ಭಾರೀ ಕ್ರೂಸ್ ಹಡಗುಗಳ ಮೂಲಕ ಪ್ರಖ್ಯಾತಿ ಗಳಿಸುತ್ತಿತ್ತು. ಎರಡು ಸಾವಿರದ ಆರರಲ್ಲಿ ಅವರು ಫ್ರೀಡಮ್ ಆಫ್ the seize ಅನ್ನು ಪ್ರಾರಂಭಿಸಿದರು. ಅದು ಅದರ ಸಮಯದಲ್ಲಿ ಪ್ರಪಂಚದ ಅತಿದೊಡ್ಡ ಪ್ರಯಾಣಿಕ ಹಡಗು ಆಗಿತ್ತು. ಆದರೆ ಈ ಶ್ರೇಯಸ್ಸು ಶಾಶ್ವತವಾಗಿರಲಿಲ್ಲ. ಕ್ರೂಸ್ ಇಂಡಸ್ಟ್ರಿಯಲ್ಲಿ ಸದಾ ಸ್ಪರ್ಧೆಯು ತೀವ್ರವಾಗಿರುತ್ತದೆ ಹಾಗೂ ಹೊಸದಾಗಿ ಪ್ರವೇಶಿಸುವ ಭಾರೀ ಹಡಗುಗಳು ಪಟ್ಟಿಯಲ್ಲಿ ಮೇಲೆ ಬರುತ್ತವೆ.
ಕೇವಲ ಕೆಲವೇ ವರ್ಷಗಳಲ್ಲಿ ಫ್ರೀಡಮ್ ಆಫ್ the seize ಅನ್ನು ಅದರ ಸಹೋದರಿ ಹಡಗುಗಳು ಹಿಂದಿಕ್ಕಿದವು. ಆದರೂ ಇದು ತನ್ನ ದೊಡ್ಡತನದಿಂದ ಮತ್ತು ಆಧುನಿಕ ಸೌಲಭ್ಯಗಳಿಂದ ತನ್ನದೇ ಆದ ಹೆಗ್ಗಳಿಕೆಯನ್ನು ಉಳಿಸಿಕೊಂಡಿತ್ತು. ಸಾವಿರದ ನೂರ ಅಡಿ ಉದ್ದ, ನೂರ ಎಂಬತ್ಮೂರು ಅಡಿ ಅಗಲ ಮತ್ತು ಇಪ್ಪತ್ತೊಂದು ಪಾಯಿಂಟ್ ಆರು ಗಂಟುಗಳ ವೇಗ ಹೊಂದಿದೆ. ಈ ಭಾರೀ ಹಡಗು ಐದು ಸಾವಿರಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಆಕರ್ಷಕ ಅನುಭವ ನೀಡುತ್ತದೆ. ಆಧುನಿಕ ಸೌಲಭ್ಯಗಳು: ಈ ಹಡಗು ಆರಂಭದ ದಿನದಿಂದಲೇ ಅತ್ಯಾಧುನಿಕವಾಗಿತ್ತು. ಅದರಲ್ಲಿ ಅಂಗಡಿಗಳು, ರೆಸ್ಟೋರೆಂಟ್‌ಗಳು, ಗ್ರಂಥಾಲಯ, ವಿವಿಧ ಬಾರ್‌ಗಳು ಹಾಗೂ ರಂಗಮಂದಿರಗಳು, ಐಸ್ ಸ್ಕೇಟಿಂಗ್ ರಿಂಕ್, mini golf, basketball, volleyball court, ಸಂಪೂರ್ಣ ಸುಸಜ್ಜಿತ ಜಿಮ್ ಹಾಗೂ ಕ್ಲೈಂಬಿಂಗ್ ವಾಲ್ ಕೂಡ ಇದೆ. ರಾಯಲ್ ಕೆರಿಬಿಯನ್ ಎಂದಿಗೂ ತನ್ನ ಸ್ವಂತ ಹಡಗುಗಳ ಮಟ್ಟವನ್ನು ಮೀರಿಸುವ ಅಭ್ಯಾಸ ಹೊಂದಿದೆ. ಪ್ರತಿ ಹೊಸ ಹಡಗಿನಲ್ಲಿ ದ್ವಿತೀಯ ವಿನ್ಯಾಸ ವೈಶಿಷ್ಟ್ಯಗಳನ್ನು ಸೇರಿಸುತ್ತಾ ಬರುತ್ತದೆ. ಇದರಿಂದ ಹಿಂದಿನ ಐಷಾರಾಮಿ ಹಡಗುಗಳು ಹೊಸ ಕ್ರೂಸ್ ಹಡಗುಗಳ ಎದುರು ಹಳೆಯದಾಗಿ ಕಾಣಿಸಿಕೊಳ್ಳುತ್ತವೆ. ಫ್ರೀಡಮ್ ಆಫ್ the sea ಈಗಲೂ ಕ್ರೂಸ್ ಪ್ರಿಯರ ಮೆಚ್ಚಿನ ಹಡಗುಗಳ ಪೈಕಿ ಒಂದಾಗಿದೆ. ನಂಬರ್ ಹದಿನಾರು, Mariner of the Seas. Royal Caribbean cruise ಹಡಗುಗಳ ಸರಣಿಯಲ್ಲಿ ಮ್ಯಾರಿನರ್ ಆಫ್ the seize ತನ್ನದೇ ಆದ ವೈಶಿಷ್ಟ್ಯ ಹೊಂದಿದೆ. ಇದು ಬೃಹತ್ ಕ್ರೂಸ್ ಹಡಗುಗಳಲ್ಲಿ ಒಂದು. ಆದರೆ ಇತರ ಇಪ್ಪತ್ತೈದು ಸಾವಿರ ಪ್ಲಸ್ ರಾಯಲ್ ಕೆರಿಬಿಯನ್ ಹಡಗುಗಳಿಗಿಂತ ಏನು ವಿಭಿನ್ನ? ಸಾಮಾನ್ಯವಾಗಿ ಈ ಎಲ್ಲ ಹಡಗುಗಳು ಒಂದೇ ಮಾದರಿ ವಿನ್ಯಾಸ ಹೊಂದಿವೆ. ಕೆಲವು ಸ್ವಲ್ಪ ದೊಡ್ಡವು, ಕೆಲವು ಚಿಕ್ಕವು. ಕೆಲವು ಇಪ್ಪತ್ತು ಸ್ವಿಮ್ಮಿಂಗ್ ಪೂಲ್ ಹೊಂದಿದ್ದರೆ ಇತರವು ಇಪ್ಪತ್ಮೂರು ಪೂಲ್ ಹೊಂದಿರಬಹುದು. ಆದರೆ ಮ್ಯಾರಿನರ್ ಆಫ್ the seize ಅನ್ನು ವಿಶಿಷ್ಟಗೊಳಿಸುವುದೇನು? ನೀವು ಈ ಬಾರಿ ಕ್ರೂಸ್ ಹಡಗಿನಲ್ಲಿ ಲೇಸರ್ ಗನ್ನಿಂದ ಶೂಟ್ ಮಾಡಬಹುದು. ಆನ್ ಬೋರ್ಡ್ ಸರ್ಫಿಂಗ್: ಸಾಗರದಲ್ಲಿ ಸರ್ಫಿಂಗ್ ಮಾಡಲು ಅಗತ್ಯವಿಲ್ಲ, ಏಕೆಂದರೆ ಈ ಹಡಗಿನಲ್ಲಿಯೇ ನಕಲಿ ಅಲೆಗಳ ಮೇಲೆ ಸರ್ಫಿಂಗ್ ಮಾಡುವ ಅನುಭವ ಲಭ್ಯ. ನಾವಿಕ ಜೀವನದಲ್ಲಿ ಸ್ವಲ್ಪ ಸವಾಲು ಬೇಕಾ? ಎಸ್ಕೇಪ್ ರೂಮ್ ನಿಮಗೆ ಸರಿ. ನೀವು ಒಂಬತ್ತು ಸಾವಿರ ಪ್ಲಸ್ ಜನರ ನಡುವಿನ ಈ ದೋಣಿಯಲ್ಲಿ ಸಿಕ್ಕಿಹಾಕಿಕೊಂಡು ಹೋಗಿದ್ದೀರಿ ಎಂದು ಅನಿಸಿದಾಗ ಇದು ಹೊರಬರಲು ಒಂದು ಆಸಕ್ತಿ ತುಂಬಿದ ಮಾರ್ಗ. ಆಧ್ಯಾತ್ಮಿಕ ಶಾಂತಿ ಬೇಕಾದರೂ ಅಥವಾ ಕೇವಲ ಸ್ವಲ್ಪ ವಿಶ್ರಾಂತಿ ಬೇಕಾದರೂ ನೂರಾರು ವಿವಿಧ ಕುಡಿಯುವ ಮತ್ತು ತಿನ್ನುವ ಸ್ಥಳಗಳು ಇದರಲ್ಲಿವೆ. ಈ ತೇಲುವ ನಗರ ನಿಮ್ಮನ್ನು ರಂಜಿಸಲು ಡಜನ್ಗಟ್ಟಲೆ ಆಯ್ಕೆಗಳನ್ನು ನೀಡುತ್ತದೆ. ಒಂದು ಸುಂದರವಾದ ಕಾಕ್ಟೈಲ್ ಅಥವಾ ಹನ್ನೆರಡು ವಿಧದ ರುಚಿಕರ ಊಟದ ಆಯ್ಕೆಗಳು ನಿಮ್ಮ ದಿನವನ್ನು ಖುಷಿಮಯಗೊಳಿಸಬಹುದು. ಮ್ಯಾರಿನರ್ ಆಫ್ the seize ನಿಜಕ್ಕೂ ಒಂದು ವಿಭಿನ್ನ ಅನುಭವ. ಇದು ಒಂದೆಡೆ ಭಾರೀ ಆಯಾಮದ ಹಡಗು, ಮತ್ತೊಂದೆಡೆ ಅದ್ಭುತ ಆಟಗಳು, ಆನಂದಿತ ಜೀವನಶೈಲಿ ಮತ್ತು ಅಪಾರ ವಿಶ್ರಾಂತಿ ತಲುಪಿಸುವುದು ಖಚಿತ. ನಂಬರ್ ಹದಿನೈದು, ಕಾರ್ನಿವಾಲ್ ಸೆಲೆಬ್ರೇಷನ್. ಈ ಬೃಹತ್ ಕಾರ್ನಿವಾಲ್ ಸೆಲೆಬ್ರೇಷನ್ ಹಡಗಿನೊಂದಿಗೆ ಹೆಜ್ಜೆ ಇಡುವಾಗಲೇ ನನಗೆ ಸ್ವಲ್ಪ ಕ್ಲಾಸ್ಟ್ರೋಫೋಬಿಯಾ ಉಂಟಾದಂತೆ ಕಾಣುತ್ತಿತ್ತು. ಆದರೆ ಈ ಸಮುದ್ರ ರಾಕ್ಷಸರನ್ನು ನಿಮ್ಮೊಂದಿಗೆ ಅನ್ವೇಷಿಸಲು ನಾನು ಸಿದ್ಧ. ಈ ಬಾರಿ ನಾವು ಕಾರ್ನಿವಲ್ ಕ್ರೂಸ್ ಲೈನ್ನ ಕೈಯಲ್ಲಿದ್ದೀವಿ ಮತ್ತು ಇದು ರಾಯಲ್ ಕೆರಿಬಿಯನ್ ಹಡಗುಗಳಷ್ಟೇ ಅದ್ಭುತವಾಗಿರುತ್ತದೆ. ಆರಂಭದಲ್ಲಿಯೇ ಕಾರ್ನಿವಲ್ ಹಡಗುಗಳು ಬೆರಗುಗೊಳಿಸುವ ಮನರಂಜನಾ ಸೌಲಭ್ಯಗಳಿಗಾಗಿ ಪ್ರಸಿದ್ಧ. ಇವು ಕೆಲವು ಬಾರಿ ಅತಿಯಾದಂತೆ ತೋರಬಹುದು, ಆದರೆ ಅದೇ ಜನಪ್ರಿಯತೆಗೆ ಕಾರಣ.
ಹಡಗಿನ ಪರಿಮಾಣ ಒಂದು ಲಕ್ಷ ಎಂಬತ್ಮೂರು ಸಾವಿರದ ನೂರ ಎಂಬತ್ನಾಲ್ಕು ಟನ್ ತೂಕ. ಈ ಹಡಗು ಸ್ವಲ್ಪ ರಾಯಲ್ ಕೆರಿಬಿಯನ್ನ ದೊಡ್ಡ ಹಡಗುಗಳಿಗಿಂತ ಚಿಕ್ಕದಾಗಿರಬಹುದು, ಆದರೆ ಅದರಲ್ಲಿ ಯಾವುದೇ ಹಡಗಿಗಿಂತ ಕಡಿಮೆ ಏನು ಮನೋರಂಜನೆ ಇಲ್ಲ. ಬೋಲ್ಡ್ ರೋಲರ್ ಕೋಸ್ಟರ್. ಹೌದು, ನೀವು ಕ್ರೂಸ್ ಹಡಗಿನ ಮೇಲೆ ರೋಲರ್ ಕೋಸ್ಟರ್ ಸವಾರಿ ಮಾಡಬಹುದು. ಅನೇಕ ಜಲಕ್ರೀಡೆಗಳು, ನೀರಿನ ಸ್ಲೈಡ್ಗಳು, ಸ್ವಿಮ್ಮಿಂಗ್ ಪೂಲ್ಗಳು ಮತ್ತು ಇನ್ನಷ್ಟು. ಸಂಪೂರ್ಣ ಕುಟುಂಬಕ್ಕೆ ಮೋಜು. ಹಾಸ್ಯ ಶೋಗಳು, ರಂಗಭೂಮಿ ಪ್ರದರ್ಶನಗಳು, ನಾಸಾ ಸಾಮಗ್ರಿಗಳು, ಮಕ್ಕಳಿಗೆ ವೈಜ್ಞಾನಿಕ ಅನುಭವ. ಇದನ್ನು ನೀವು ಬಾರ್ನಲ್ಲಿ ವಿಶ್ರಾಂತಿ ಪಡೆಯುವಾಗ ಆನಂದಿಸಬಹುದು. ವಿವಿಧ ವರ್ಗದ ವಸತಿ, ಸಾಮಾನ್ಯ ಕುಟುಂಬ ಕೊಠಡಿಗಳಿಂದ ಹಿಡಿದು ಐಷಾರಾಮಿ ಸೂಟ್ಗಳವರೆಗೆ ಎಲ್ಲವೂ ಲಭ್ಯ. ಆಹಾರ ಮತ್ತು ಪಾನೀಯ ಡಜನ್ಗಟ್ಟಲೆ. ನೀವೆಂದಿಗೂ ಹಸಿವಾಗಲಾರಿರಿ. ನಿಮಗೆ ನಿಮ್ಮ ಪೋರ್ಚ್ ವೀಕ್ಷಣೆಯಲ್ಲಿ ಲೈಫ್ ಬೋಟ್ ಅಡ್ಡಿಯಾಗಿದೆಯೇ? ಚಿಂತಿಸಬೇಡಿ, ಇಲ್ಲಿನ ಮನರಂಜನೆಯಿಂದ ನೀವು ಅದನ್ನು ಮರೆಯುತ್ತೀರ. ಸಂಪೂರ್ಣವಾಗಿ ಕಾರ್ನಿವಲ್ ಸೆಲೆಬ್ರೇಷನ್ ಕ್ರೂಸ್ ಹಡಗು ನಿಮ್ಮ ಉಲ್ಲಾಸ ಭರವಸೆಗೆ ಪೂರಕವಾದ ಒಂದು ದೈತ್ಯ. ನಂಬರ್ ಹದಿನಾಲ್ಕು, ಕಾರ್ನಿವಲ್ ಪನೋರಮಾ. ನಾವು ಇಂದು ಕಾರ್ನಿವಲ್ ಪನೋರಮಾ ಹಡಗನ್ನು ಪರಿಶೀಲಿಸಲಿದ್ದೀವಿ. ನಿಮಗೆ ದೊಡ್ಡ ಕ್ರೂಸ್ ಹಡಗುಗಳು ಇಷ್ಟವಿದ್ದರೆ ನೀವು ಅದೃಷ್ಟವಂತರು. ಕಾರ್ನಿವಲ್ ಮತ್ತು ರಾಯಲ್ ಕೆರಿಬಿಯನ್ ಎರಡೂ ಬೃಹತ್ ಕ್ರೂಸ್ ಮಾರುಕಟ್ಟೆಯನ್ನು ಮುಕ್ತಾಯಗೊಳಿಸುವಂತೆ ತೋರುತ್ತದೆ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಗೊಂಡ ವಿಸ್ಟ್ರಾ ಕ್ಲಾಸ್ ಕ್ರೂಸ್ ಹಡಗು. ಆಗಿನಿಂದ ಇದು ಇನ್ನಷ್ಟು ದೊಡ್ಡ ಹಡಗುಗಳ ಹೊಡೆತವನ್ನು ಎದುರಿಸುತ್ತಾ ಬಂದರೂ ಇನ್ನೂ ತನ್ನ ಹೆಜ್ಜೆಯನ್ನು ಸಮುದ್ರ ಸ್ಥಿರವಾಗಿ ಮುಂದುವರಿಸಿದೆ. ಹಡಗಿನ ವಿಶೇಷತೆಗಳು: ಜಲಕ್ರೀಡೆಗಳ ಮಹಾಪುರ. ಈ ಹಡಗು ನೀರಿನ ಸ್ಲೈಡ್ಗಳಿಂದ ಆವೃತವಾಗಿದೆ. ಇದು ಕುಟುಂಬಗಳಿಗಾಗಿ ದೊಡ್ಡ ಆಕರ್ಷಣೆಯಾಗಿ ಉಳಿದಿದೆ. ಅಮೋಘ ಮನರಂಜನೆ, ಅನೇಕ ಬಾರ್ಗಳು, ಪ್ರದರ್ಶನಗಳು ಮತ್ತು ಸಹಜವಾಗಿ ಕ್ರೂಸ್ ಹಡಗಿನ ಆ ಅದ್ಭುತ ಶೋಗಳು, rock climbing, hanging bridge, Hammers Park. ಹಡಗಿನ ಮೇಲ್ಭಾಗದ ಡೆಕ್ ಸ್ವಲ್ಪ ಏಕವ್ಯಕ್ತಿಯ ಸಾಹಸ ಪಾರ್ಕ್ನಂತೆ ತೋರುತ್ತದೆ. ಆದರೆ ಏನಾದರೂ ಕಮ್ಮಿ ಇದೆಯಾ? ಕ್ಯಾಸಿನೋ ಇಲ್ಲ. ಬಹಳಷ್ಟು ಕ್ರೂಸ್ ಹಡಗುಗಳಲ್ಲಿ ಕ್ಯಾಸಿನೋ ಸಹಜ, ಆದರೆ ಈ ಹಡಗಿನಲ್ಲಿ ಇದು ಇಲ್ಲ. ಸ್ಪಾ ಇಲ್ಲ. ಕ್ಯಾಲಿಫೋರ್ನಿಯಾದಲ್ಲಿ ಡಾಕ್ ಮಾಡಲಾದ ಹಡಗು ಸೋನಾ, ಸ್ಟೀಮ್ ಬಾತ್ ಅಥವಾ ಮಸಾಜ್ ಇಲ್ಲದೆ ಹೇಗೆ? ಪ್ರಯಾಣಿಕರ ಸಾಮರ್ಥ್ಯ. ಹೌದು, ಇದು ಸಾವಿರದ ನಾನ್ನೂರ ಐವತ್ತು ಸಿಬ್ಬಂದಿಗಳನ್ನು ಹೊಂದಿದೆ, ನಾಲ್ಕು ಸಾವಿರದ ಎಂಟುನೂರು ಪ್ರಯಾಣಿಕರು. ಹೆಚ್ಚಿನ ದೊಡ್ಡ ಕ್ರೂಸ್ ಹಡಗುಗಳಿಗಿಂತ ಇದು ಸ್ವಲ್ಪ ಚಿಕ್ಕದಾಗಿದೆ, ಆದರೆ ಇನ್ನೂ ದೊಡ್ಡದಿದೆ. ಇದರಲ್ಲಿ ಕೆಲವೊಂದು ಸಮಸ್ಯೆಗಳು, ಸವಾಲುಗಳು ಸಹ ಇವೆ. ಈ ಹಡಗು ಕೇವಲ ಕೆಲವು ವರ್ಷಗಳಷ್ಟೇ ಹಳೆಯದಾಗಿದ್ದರೂ ಇದು ಈಗಾಗಲೇ ನೌಕಾಯಾನ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಇದರಿಂದಾಗಿ ಕಾರ್ನಿವಲ್ ಕೆಲವು ಟ್ರಿಪ್ಗಳನ್ನು ರದ್ದುಗೊಳಿಸಿ ಪ್ರಯಾಣಿಕರಿಗೆ ಹಣವನ್ನು ಹಿಂದಿರುಗಿಸಬೇಕಾಯಿತು. ಒಟ್ಟಿನಲ್ಲಿ ಕಾರ್ನಿವಲ್ ಪನೋರಮಾ ಕುಟುಂಬಗಳಿಗಾಗಿ ರಂಜನೆಯ ಸಮುದ್ರ ವಿಹಾರ, ಆದರೆ ಸೌಕರ್ಯ ಪ್ರಿಯ ಪ್ರಯಾಣಿಕರಿಗಾಗಿ ಕೆಲವು ಕೊರತೆಗಳಿವೆ. ನಂಬರ್ ಹದಿಮೂರು, ಕಾರ್ನಿವಲ್ ಬ್ರೀಜ್.
ನೀವು ಊಹಿಸಿದಂತೆ ನಾವು ಇನ್ನೊಂದು ಕಾರ್ನಿವಲ್ ಕ್ರೂಸ್ ಲೈನರ್ ಅನ್ನು ಪರೀಕ್ಷಿಸಲು ಸಿದ್ಧ. ಈ ಬಾರಿ ಇದು ಕಾರ್ನಿವಲ್ ಬ್ರೀಜ್. ಈ ಹಡಗು ಎರಡು ಸಾವಿರದ ಹನ್ನೆರಡರಲ್ಲಿ ಆರಂಭಗೊಂಡಿದ್ದು, ಆ ದಿನ ಹೋಮ್ ಪೋರ್ಟ್ ಮಿಯಾಮಿ, ಫ್ಲೋರಿಡಾ. ಇಂದಿಗೂ ಇದು ಕೆರಿಬಿಯನ್ ಕಡಲಿನ ಸುತ್ತಲೂ ಸುಖಯಾನ ಅನುಭವವನ್ನು ನೀಡುತ್ತಾ ಸಾಗುತ್ತಿದೆ. ಹಡಗಿನ ವಿಶೇಷಗಳು ಏನೆಂದರೆ, ಪ್ರಯಾಣಿಕರ ಸಾಮರ್ಥ್ಯ ಮೂರು ಸಾವಿರದ ಆರುನೂರ ತೊಂಬತ್ತು ಪ್ರಯಾಣಿಕರು ಮತ್ತು ಸಾವಿರದ ಮುನ್ನೂರ ಎಂಬತ್ತಾರು ಸಿಬ್ಬಂದಿ. ಒಟ್ಟು ತೂಕ ಒಂದು ಲಕ್ಷ ಮೂವತ್ತು ಸಾವಿರ ಟನ್. ಇದು ದೊಡ್ಡದಾದರೂ ಇಂದಿನ ಮೆಗಾ ಕ್ರೂಸ್ ಹಡಗುಗಳಿಗೆ ಹೋಲಿಸಿದರೆ ಚಿಕ್ಕದೇ ಆಗಿದೆ. ಮನರಂಜನೆಯ ಆಯ್ಕೆಗಳು: ಅನೇಕ ಬಾರ್ಗಳು, ಊಟದ ಸ್ಥಳಗಳು ಮತ್ತು ಕ್ಯಾಸಿನೋ. ಕ್ಲೌಡ್ ನೈನ್ ಸ್ಪಾ. ಹೌದು, ಈ ಹಡಗು ಸ್ಪಾ ಸೇವೆಗಳನ್ನು ನೀಡುತ್ತದೆ. ಅದರ ಸ್ಥಿತಿ ಹೇಗಿದೆ ಅಂದರೆ, ಈ ಹಡಗು ಇತ್ತೀಚೆಗೆ ಅತ್ಯುತ್ತಮ ಟಾಪ್ ಅನುಭವವನ್ನು ನೀಡುತ್ತಾ ಸಾಗುತ್ತಿದೆ. ಹಡಗಿನ ವಿಶೇಷಗಳು ಆದಾಗ್ಯೂ ಇದು ಆಕರ್ಷಕ ಅನುಭವ ನೀಡುವ ಪ್ರಯತ್ನವನ್ನು ಮುಂದುವರಿಸುತ್ತದೆ. ಒಟ್ಟಿನಲ್ಲಿ ಕಾರ್ನಿವಲ್ ಬ್ರೀಜ್ ಶ್ರೇಣಿಯಲ್ಲಿ ಅತ್ಯುತ್ತಮ ಹಡಗು ಅಲ್ಲ, ಆದರೆ ಇದು ಇನ್ನೂ ಉತ್ತಮವಾದ ಕ್ರೂಸ್ ಅನುಭವವನ್ನು ನೀಡುತ್ತಿದೆ. ನಂಬರ್ ಹನ್ನೆರಡು, ಕಾರ್ನಿವಲ್ ರೇಡಿಯನ್ಸ್. ನಾವು ಮತ್ತೊಂದು ಕಾರ್ನಿವಲ್ ಕ್ರೂಸ್ ಹಡಗು ನೋಡಲಿದ್ದೇವೆ. ಈ ಬಾರಿ ಅದು ವಯಸ್ಸಾಗಿದ್ದರೂ ಹೊಸ ಮೇಕ್ ಓವರ್ ಪಡೆದಿದೆ. ಮೂಲ ಹೆಸರು ಕಾರ್ನಿವಲ್ ವಿಕ್ಟರಿ ಎರಡು ಸಾವಿರದಲ್ಲಿ, ಮರುಜೀವನ ಎರಡು ಸಾವಿರದ ಇಪ್ಪತ್ತರಲ್ಲಿ ಸಂಪೂರ್ಣ ನವೀಕರಣ. ಹಡಗಿನ ವಿಶೇಷತೆಗಳು: ಒಟ್ಟು ತೂಕ ಒಂದು ಲಕ್ಷ ಎರಡು ಸಾವಿರ ಟನ್, ಪ್ರಯಾಣಿಕರ ಸಾಮರ್ಥ್ಯ ಎರಡು ಸಾವಿರದ ಏಳ್ನೂರ ಅರವತ್ನಾಲ್ಕು ಪ್ರಯಾಣಿಕರು ಹಾಗೂ ಒಂದು ಸಾವಿರದ ನೂರು ಸಿಬ್ಬಂದಿ. ಆಕರ್ಷಣೆಗಳು: ನಾಲ್ಕು ಬೃಹತ್ ಸ್ವಿಮ್ಮಿಂಗ್ ಪೂಲ್ಗಳು, ಸ್ಪಾ, ಕ್ಯಾಸಿನೋ, ಮೂರು ಊಟದ ಕೋಣೆಗಳು, ಲಾಂಜ್ಗಳು ಮತ್ತು ಅನೇಕ ಬಾರ್ಗಳು. ಹಡಗಿನ ವೈಭವ ಲಾಸ್ ವೇಗಾಸ್ ಶೈಲಿ. ಕಾರ್ನಿವಲ್ ರೇಡಿಯನ್ಸ್ ತನ್ನ ಗ್ಲಾಮರ್ ಹಾಗೂ ಮನರಂಜನೆ ಆಯ್ಕೆಗಳ ಮೂಲಕ ಲಾಸ್ ವೇಗಾಸ್ ಶೈಲಿಯ ಕ್ರೂಸ್ ಪ್ರಿಯರ ಮೆಚ್ಚುಗೆಯನ್ನು ಗಳಿಸಿದೆ. ಆದರೆ ಈ ಎಲ್ಲ ಕಾರ್ನಿವಲ್ ಹಡಗುಗಳು ಒಂದೇ ರೀತಿಯಾಗಿ ಕಾಣುತ್ತವೆ. ನಾವು ಇನ್ನಷ್ಟು ವಿಭಿನ್ನ ಕ್ರೂಸ್ ಕಂಪನಿಗಳತ್ತ ಮುಖ ಮಾಡಿದರೆ ಏನಾಗಬಹುದು ನೋಡೋಣ. ನಂಬರ್ ಹನ್ನೊಂದು, ಎಂ ಎಸ್ ಸಿ ಸೀಸ್ಕೇಪ್. ನಾವು ಈಗ ವಿಶ್ವದ ಮೂರನೇ ಅತಿದೊಡ್ಡ cruise company M S C cruises ಅನ್ನು ನೋಡಲಿದ್ದೇವೆ. ಸ್ವಿಸ್ ಒಡೆತನದ ಗ್ಲೋಬಲ್ ಕ್ರೂಸ್ ಲೈನ್ ಆಗಿರುವ ಎಂಎಸ್ಸಿ ಕೆಲವು ಬೃಹತ್ ದೋಣಿಗಳನ್ನು ಹೊಂದಿದ್ದು, ಎಂಎಸ್ಸಿ ಸೀಸ್ಕೇಪ್ ಇದರಲ್ಲಿ ಪ್ರಮುಖವಾಗಿ. ಹಡಗಿನ ವಿಶೇಷತೆಗಳು: ವರ್ಗ ಸೀಸೈಡ್ ಕ್ಲಾಸ್, ಉದ್ದ ಸಾವಿರದ ನೂರ ಹನ್ನೆರಡು ಅಡಿ, ಒಟ್ಟು ತೂಕ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರದ ನಾನ್ನೂರು ಟನ್, ಎತ್ತರ ಇಪ್ಪತ್ತು ಡೆಕ್, ಪ್ರಯಾಣಿಕರ ಸಾಮರ್ಥ್ಯ ಐದು ಸಾವಿರದ ಎಂಟುನೂರ ಎಪ್ಪತ್ತೇಳು, ಗರಿಷ್ಠ ಪ್ರಯಾಣಿಕರು ಸಿಬ್ಬಂದಿ ಸಾವಿರದ ಆರುನೂರ ನಲವತ್ತೆಂಟು. ಅನೇಕ ಆಕರ್ಷಣೆಗಳನ್ನು ಹೊಂದಿದೆ. ರೋಬೋಟ್ರಾನ್ ಸಮುದ್ರದ ಮೇಲಿಂದ ತೂಗಾಡುವ ದೈತ್ಯ ರೋಬೋಟಿಕ್ ರೈಡ್. ಪ್ರಾಮಿನೇಡ್ ಪ್ರದೇಶ, ಹೊರಾಂಗಣ ಸ್ಥಳಗಳಿಗೆ ಹೆಚ್ಚಿನ ಒತ್ತು. ಭಾರೀ ಮನೋರಂಜನಾ ಸೌಲಭ್ಯಗಳು, ಹೋಟೆಲ್ ಶೈಲಿಯ ವಿನ್ಯಾಸ ಹಾಗೂ ಅತ್ಯಾಧುನಿಕ ಅನುಭವ. ಎಂಎಸ್ಸಿ ಸೀಸ್ಕೇಪು ಭವ್ಯತೆ ಹಾಗೂ ಸ್ಪರ್ಧೆ. ಈ ಹಡಗು ಅತ್ಯಾಧುನಿಕ ತಂತ್ರಜ್ಞಾನ, ಭವ್ಯ ಮನರಂಜನೆ ಸಮರದಲ್ಲಿ ಇತರ ಮೆಗಾ ಕ್ರೂಸ್ ಹಡಗುಗಳೊಂದಿಗೆ ಸ್ಪರ್ಧಿಸುತ್ತದೆ. ಆದರೆ ಈ ಬೃಹತ್ ದೋಣಿಗಳು ಯಾವ ಮಟ್ಟಿಗೆ ವಿಭಿನ್ನ? ಇನ್ನುಳಿದ ಕ್ರೂಸ್ಗಳ ಹಡಗುಗಳತ್ತ ಮುಖ ಮಾಡಿದರೆ ಏನಾಗಬಹುದು ನೋಡೋಣ ಮುಂದಿನ ಹಡಗು. ವೀಕ್ಷಕರೇ, ಈ ವಿಡಿಯೋ ದೊಡ್ಡದಾಗ್ತಾ ಇರೋದ್ರಿಂದ ಈ ಭಾಗ ಒಂದನ್ನು ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಉಳಿದ ಹತ್ತು ಹಡಗುಗಳ ಬಗ್ಗೆ ನೋಡೋಣ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಇತರರಿಗೂ ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗೆ ನಮ್ಮ ಚಾನಲನ್ನು ಫಾಲೋ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.